ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಬೇಕು ಅಂತ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಪ್ರಪ್ರಥಮವಾಗಿ ನಿಮ್ಮೆಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಯಾಕಂದರೆ ಗುರುವೇ ನಮಗೆ ದಾರಿ ತೋರಿಸುವಂತಹ ಒಂದು ಮಹಾನ್ ವ್ಯಕ್ತಿ. ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ. ತಾಯಿ ಆದ ನಂತರ ನಮಗೆ ಬದುಕಿನ ಸಮಾಜದ ದಾರಿಯನ್ನು ತೋರಿಸೋರು ಯಾರು? ಅದು ನಮ್ಮ ಗುರುಗಳು. ಪ್ರತಿಯೊಬ್ಬ ಮನುಷ್ಯನಿಗೂ ಗುರುವಿನ ಮಾರ್ಗದರ್ಶನ ತುಂಬಾ ಮುಖ್ಯ. ಸೊ ರಾಧಾಕೃಷ್ಣನವರ ಜನ್ಮದಿನವನ್ನು ನಾವು ಶಿಕ್ಷಕರ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ ಅಲ್ವಾ? ಸೊ ಈ ದಿನದ ಅಂಗವಾಗಿ ನಾನು ಒಂದು ಹಾಡನ್ನು ಹಾಡ್ತಾ ಇದ್ದೀನಿ. ಅದನ್ನು ನೀವು ನಿಮ್ಮ ಮಕ್ಕಳಿಗೆ ಕಲಿಸಿ ಶಾಲೆಯಲ್ಲಿ ಆ ಒಂದು ಗುರುಗಳ ಒಂದು ವಂದನೆ, ಅಂದರೆ ಅವರಿಗೆ ನಾವು ಕೃತಜ್ಞತೆಯನ್ನು ಸೂಚಿಸುವ ಒಂದು ಸಲುವಾಗಿ ಈ ಹಾಡನ್ನು ನಿಮ್ಮ ಮಕ್ಕಳಿಗೆ ಕಲಿಸಿ ನಿಮ್ಮ ಶಾಲೆಯಲ್ಲಿ ನೀವು ಹಾಡಬೇಕು ಈ ಹಾಡನ್ನು ಅಂತ ನೀವು ಕಲಿಸ್ಕೊಡ್ಬಹುದು. ಸೊ ಆ ಒಂದು ಉಪಯುಕ್ತವಾದಂತಹ ಒಂದು ಹಾಡನ್ನು, ಅದಕ್ಕೆ ಒಂದು ಪ್ರಯೋಜನ ಅಂತ, that means ಆ ಈ ಹಾಡನ್ನು ಗುರುಗಳ ಮುಂದೆ ಹಾಡೋದ್ರಿಂದ ನಾವು ಅವರಿಗೆ ನಮ್ಮ ಧನ್ಯತಾ ಮನೋಭಾವನೆಯನ್ನು ಅವರ ಪಾದಕ್ಕೆ ನಾವು ಅರ್ಪಿಸಿದಂತ ಆಗುತ್ತದೆ. ಹಾಗೂ ಗುರುಗಳಿಗೂ ತುಂಬ ಸಂತೋಷ ಆಗುತ್ತೆ, ಸಾರ್ಥಕತೆ ಉಂಟಾಗುತ್ತದೆ. ಇದು ದಾಸರ ಪದ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಪರಿಪರಿ ಶಾಸ್ತ್ರವ ಓದಿದರೇನು ವ್ಯರ್ಥವಾಯಿತು ಭಕುತಿ, ಪರಿಪರಿ ಶಾಸ್ತ್ರವ ಓದಿದರೇನು ವ್ಯರ್ಥವಾಯಿತು ಭಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಇದು ಪಲ್ಲವಿ. ಆರು ಶಾಸ್ತ್ರವ ಓದಿದರೇನು, ನೂರಾರು ಪುರಾಣವ ಮುಗಿಸಿದರೇನು. ಆರು ಶಾಸ್ತ್ರವ ಓದಿದರೇನು, ನೂರಾರು ಪುರಾಣವ ಮುಗಿಸಿದರೇನು. ಸಾಧು ಸಜ್ಜನರ ಸಂಗವ ಮಾಡದೆ ಧೀರನೆಂದು ತಾ ತಿರುಗಿದರೇನು. ಸಾಧು ಸಜ್ಜನರ ಸಂಗವ ಮಾಡದೆ ಧೀರನೆಂದು ತಾ ತಿರುಗಿದರೇನು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಇದು ಬಂದು ಅನುಪಲ್ಲವಿ, ಮೊದಲನೆಯ ಅನುಪಲ್ಲವಿ. ಕೊರಳೊಳು ಮಾಲೆ ಧರಿಸಿದರೇನು, ಬೆರಳೊಳು ಜಪಮಣಿ ಎಣಿಸಿದರೇನು. ಕೊರಳೊಳು ಮಾಲೆ ಧರಿಸಿದರೇನು, ಬೆರಳೊಳು ಜಪಮಣಿ ಎಣಿಸಿದರೇನು. ಮರಳಿ ಮರಳಿ.
ತಾ ಹೊರಳಿ ಬೂದಿಯಲಿ ಮರಳಿ ಮರಳಿತ ಹೊರಳಿ ಬೂದಿದಲ್ಲಿ ಮರಳುದಂತೆ ತಾ ಹೊರಳಿದರೇನು, ಮರಳಿ ಮರಳಿತಾ ಹೊರಳಿ ಬೂದಿಯಲ್ಲಿ ಮರಳಿನಂತೆ ತಾ ತಿರುಗಿದರೇನು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಇದು ಎರಡನೆಯ ಅನುಪಲ್ಲವಿ. ನಾರಿಯ ಭೋಗ ಆಳಿಸಿದರೇನು, ಶರೀರ ಸುಖವನ್ನು ಬಿಡಿಸಿದರೇನು, ನಾರಿ ಭೋಗವಾಳಿಸಿದರೇನು, ಶರೀರ ಸುಖವನ್ನು ಬಿಡಿಸಿದರೇನು, ಮಾರಜನಕ ಶ್ರೀ ಪುರಂದರ ವಿಠಲನ್ ಸೇರಿಕೊಂಡು ತಾ ಪಡೆಯುವ ತನಕ, ಮಾರಜನಕ ಶ್ರೀ ಪುರಂದರ ವಿಠಲನ್ ಸೇರಿಕೊಂಡು ತಾ ಪಡೆಯುವ ತನಕ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಧನ್ಯವಾದಗಳು. ನನಗೆ ಎಷ್ಟು ಬರುತ್ತೋ ಅಷ್ಟು ಸಾಧ್ಯವಾದಷ್ಟು ನಾನು ಪ್ರಯತ್ನ ಪಟ್ಟಿದ್ದೀನಿ. ಇದು ನಮ್ಮ ಯಜಮಾನರಾದ ಮುರಾರ್ಜಿಯವರು ನನಗೆ ಈ ಒಂದು ಹಾಡನ್ನು ಹಾಡ್ಬೋದು ಅಂತ ಅವರು ನನಗೆ ಈ ಹಾಡನ್ನು ಮಾರ್ಗದರ್ಶನ ನೀಡಿ ನನಗೆ ಕೊಟ್ಟಿದ್ದು. ಈ ಮೂಲಕ ಅವ್ರಿಗೂ ಕೂಡ ಧನ್ಯವಾದಗಳನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. Thank you so much Morarji ಅವರೇ, ನಮ್ಮ ಯಜಮಾನರು. ಸೊ ಈ ಹಾಡನ್ನು ನೀವು ಕಲಿಬೋದು. ಇದು ದಾಸರ ಪದ. ಖಂಡಿತವಾಗಿಯೂ ಎಷ್ಟು ಶತಮಾನಗಳ ಹಿಂದೆ ಆ ಒಂದು ಕಾಲದಿಂದನೂ ಗುರುಗಳಿಗೆ ಒಂದು ಉಚ್ಚವಾದ ಸ್ಥಾನವನ್ನು ಕೊಟ್ಟಿದ್ದರು ನಮ್ಮ ಒಂದು ಹಿರೀಕರು. ಸೊ ಈ ಕಾಲದಲ್ಲೂ ಕೂಡ, ಇನ್ನು ಮುಂದಿನ ಪೀಳಿಗೆಗಳಲ್ಲೂ ಕೂಡ ನಾವು ಅದೇ ಒಂದು ಸ್ಥಾನಮಾನವನ್ನು ಗುರುಗಳಿಗೆ ನಾವು ಕೊಡಲೇಬೇಕು. ಯಾಕಂದರೆ ಗುರುಗಳ ಮಾರ್ಗದರ್ಶನವಿಲ್ಲದೆ ಮನುಷ್ಯ ತಾನು ಒಂದು ನಾಗರಿಕರಾಗಿ ಬೆಳೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ನನ್ನ ಅಭಿಪ್ರಾಯ. ನಾನು ಒಬ್ಬ ಗುರುಗಳಿಂದ, ನನ್ನ ತಾಯಿ ತಂದೆಯಿಂದ, ನನ್ನ ಗುರುಗಳಿಂದ ನಾನು ಕೂಡ ಈ ಒಂದು ಒಂದು ಮಟ್ಟಕ್ಕೆ ಬೆಳೆದಿದ್ದೀನಿ. ನನ್ನ ಪತಿದೇವರು ಕೂಡ ನನಗೆ ಗುರುನೇ. ನನಗೆ ಮಾರ್ಗದರ್ಶನ ಕೊಡುವಂತಹ ಎಲ್ಲರೂ ಕೂಡ ಪ್ರತಿಯೊಬ್ಬ ಮನುಷ್ಯನಿಗೂ ಗುರುನೇ ಅಂತ ನಾನು ನಂಬಿದ್ದೀನಿ. ಸೊ ನನಗೆ ಸಾಧ್ಯವಾದಷ್ಟು ನಾನು ಕೂಡ ನನ್ನ ವಿದ್ಯಾರ್ಥಿಗಳಿಗೆ ನಾನು ಒಂದು ಮಾರ್ಗದರ್ಶನವನ್ನು ಕೊಟ್ಟು ನನ್ನ ಒಂದು ನಾನು ಕಲ್ತಿರುವಂಥ ವಿದ್ಯೆನ ಅವರು ಕೂಡ ನಾನು ಧಾರೆ ಎರೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನನಗೆ ನನಗೆಷ್ಟು ನನ್ನ ಕೈಲ ಕೈಲಾಗಿರೋಕ್ಕಿಂತಲೂ ಮೀರಿ ಕೂಡ ನಾನು ಅದನ್ನ ಮಾಡ್ತಾ ಇದ್ದೀನಿ. ಅದು ಪ್ರತಿಯೊಬ್ಬ ಒಂದು ಶಿಕ್ಷಕರು ಕೂಡ ಮಾಡ್ತಾ ಇದ್ದಾರೆ. ಸೊ ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ಹೋಪ್ ನಿಮಗೆ ಈ ವಿಡಿಯೋ ಸಾರ್ಥಕತೆ ಕೊಡ್ತು ಅಂತ ನಾನು ನಂಬಿದ್ದೀನಿ. ಇದನ್ನ ನೀವು ಪ್ಲೀಸ್ ಕಲಿಯಿರಿ, ನಿಮ್ಮ ಮಕ್ಕಳಿಗೂ ಕಲಿಸಿರಿ. ಶಿಕ್ಷಕರ ದಿನಾಚರಣೆಯಂದು ಮಕ್ಕಳಿಂದ ನೀವು ತಾಯಂದಿರು, ತಂದೆಗಳು ನೀವು ಅದನ್ನ ಕೇಳಿಸ್ಕೊಳ್ಳಿ. ನಿಮಗೂ ಕೂಡ ಸಾರ್ಥಕತೆಯ ಒಂದು ಮನೋಭಾವನೆ ಫೀಲ್ ಆಗುತ್ತೆ. ಹಾಗೂ ನಿಮ್ಮ ಶಾಲೆಯಲ್ಲಿ ಈ ಹಾಡನ್ನು ಹೋಗಿ ನಿಮ್ಮ ಗುರುಗಳ ಮುಂದೆ ಕ್ಲಾಸ್ ರೂಮಲ್ಲೇ ಆಗಿರ್ಬೋದು ಅಥವಾ ವೇದಿಕೆ ಮೇಲೆ ಹಾಡು ಆಗಿರ್ಬೋದು, ಈ ಹಾಡನ್ನು ಹಾಡಬಹುದು ಅಂತ ಹೇಳಿ ನಿಮ್ಮ ಮಕ್ಕಳಿಗೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್, ಯೂಸ್ಫುಲ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಡಾಕ್ಟರ್ ರಾಧಾಕೃಷ್ಣನ್ ಅವರಿಗೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಆ ದೇವರು ಒಳ್ಳೇದು ಮಾಡಲಿ. ನಮಸ್ಕಾರ.